ಹಲೋ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಎಸ್ ಎಸ್ ಎಲ್ ಸಿಯಲ್ಲಿ ಕೇಳಲಾಗುವ ಮುಖ್ಯ ನಿಯಮಗಳು, ಎರಡು ಅಂಕಕ್ಕೆ ಮುಖ್ಯ ನಿಯಮಗಳನ್ನು ಕೇಳ್ತಾರೆ. ಆ ನಿಯಮಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಪ್ರತಿಫಲನದ ನಿಯಮಗಳು. ಪ್ರತಿಫಲನದ ನಿಯಮ ಅಂದರೆ ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮವಾಗಿರುತ್ತದೆ. ಮೊದಲೇದು ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮವಾಗಿರುತ್ತದೆ. ಇನ್ನು ಎರಡನೇದು ಪತನ ಕಿರಣ, ಪ್ರತಿಫಲನ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ ಈ ಮೂರು ಒಂದೇ ಸಮತಲದಲ್ಲಿ ಇರುತ್ತದೆ. ಇದು ಪ್ರತಿಫಲನದ ನಿಯಮ. ಎರಡು ಅಂಕದ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಪ್ರತಿಫಲನದ ನಿಯಮಗಳು. ಒಂದನೇದೇನ್ರಿ, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮವಾಗಿರುತ್ತದೆ. ಉದಾಹರಣೆಗೆ ಪ್ರತಿಫಲನ ನೋಡಿ, ಇದು ಪತನ ಕಿರಣ, ಇದು ಪ್ರತಿಫಲನ ಕಿರಣ. ಇಲ್ಲೊಂದು ಕೋನ ಏರ್ಪಟ್ಟಿರುತ್ತದೆ, ಇದಕ್ಕೆ ಐ ಅಂತ ಕರಿತೀವಿ. ಇಲ್ಲೊಂದು ಕೋನ ಏರ್ಪಟ್ಟಿರುತ್ತೆ, ಇದಕ್ಕೆ ಆರ್ ಅಂತ ಕರಿತೀವಿ. I is equal to R ಅಂತ ಹೇಳ್ಬೇಕು ನಾವಿಲ್ಲಿ. ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮವಾಗಿರುತ್ತದೆ. ಎರಡನೇದೇನು? ಎರಡನೇದು ಪತನ ಕಿರಣ, ಪ್ರತಿಫಲನ ಕಿರಣ ಪತನ ಬಿಂದುವಿನಲ್ಲಿ, ಇಲ್ಲಿ ನೋಡಿ, ಪತನ ಕಿರಣ, ಪ್ರತಿಫಲನ ಕಿರಣ, ಇದು ಪತನ ಬಿಂದು. ಈ ಪತನ ಬಿಂದುವಿನಲ್ಲಿ ಎಳೆದಿರುವ ಲಂಬ ಈ ಮೂರು ಅಂದರೆ ಒಂದು, ಎರಡು, ಮೂರು, ಈ ಮೂರು ಒಂದೇ ಸಮತಲದಲ್ಲಿ ಇರುತ್ತದೆ ಅಂತ ಹೇಳ್ತೇವೆ. ಇನ್ನು ಬೆಳಕಿನ ವಕ್ರೀಭವನದ ನಿಯಮಗಳು. ಬೆಳಕಿನ ವಕ್ರೀಭವನದ ನಿಯಮ. ಮೊದಲನೇ ನಿಯಮ, ಪತನ ಕಿರಣ, ವಕ್ರೀಮ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಎಲ್ಲವೂ ಒಂದೇ ಸಮತಲದಲ್ಲಿ ಇರುತ್ತದೆ. ಉದಾಹರಣೆಗೆ ಇಲ್ಲಿ ನೋಡಿ, ಪತನ ಕಿರಣ, ವಕ್ರೀಮ ಕಿರಣ ಇವುಗಳಿಗೆ ಎಳೆದಿರುವ ಲಂಬ ಈ ಮೂರು ಒಂದೇ ಸಮತಲದಲ್ಲಿ ಇರುತ್ತದೆ ಅಂತ ಹೇಳ್ತೀವಿ. ಇನ್ನು ನಿಯಮ ಎರಡು, ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ, ಯಾವುದೇ ಬಣ್ಣ ಇರ್ಬೋದು ಅಥವಾ ಮಾಧ್ಯಮ ಯಾವುದೇ ಇರ್ಬೋದು, ಪತನ ಕೋನದ ಸೈನು ವಕ್ರೀಮ ಕೋನದ ಸೈನುಗಳ ಅನುಪಾತ ಸ್ಥಿರವಾಗಿರುತ್ತದೆ. ಇದನ್ನು ಸ್ನೆಲ್ಸ್ನ ವಕ್ರೀಭವನ ನಿಯಮ ಅಂತ ಕರಿತೀವಿ. ಅಂದರೆ sine I by sine R is equal to ಸ್ಥಿರಾಂಕ, ಸ್ಥಿರಾಂಕ ಅಂತ ಬರುತ್ತೆ ಇಲ್ಲಿ, ಕಾನ್ಸ್ಟೆಂಟ್. ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನು ವಕ್ರೀಮ ಕೋನದ ಸೈನುಗಳು ನಿರ್ದಿಷ್ಟ ಅನುಪಾತದಲ್ಲಿ ಸ್ಥಿರವಾಗಿರುತ್ತದೆ, ಸೈನುಗಳ ಅನುಪಾತ.
ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ಮುಂದಕ್ಕೆ ಒಂದು ನಿಮಿಷ. ಹಾಂ, ಓಮ್ನ ನಿಯಮ ಎಂದರೇನು? ಭಾಳ ಸಲ ಕೇಳಿದಾರೆ ಪ್ರಶ್ನೆ, ಓಮ್ನ ನಿಯಮ ಎಂದರೇನು? ಹಾಗಾದರೆ ಓಮ್ನ ನಿಯಮ ಎಂದರೇನು ಅನ್ನೋದನ್ನು ನೋಡೋಣ. ಒಂದು ನಿರ್ದಿಷ್ಟ ತಾಪದಲ್ಲಿ ರೋಧಕದ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹವು ಅದರ ನಡುವಿನ ವಿಭವಾಂತರಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಒಂದು ನಿರ್ದಿಷ್ಟ ತಾಪಮಾನದಲ್ಲಿ ರೋಧದ ರೋಧಕದ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹವು ಅದರ ನಡುವಿನ ವಿಭವಾಂತರಕ್ಕೆ ನೇರ ಅನುಪಾತದಲ್ಲಿ ಇರುತ್ತದೆ. ನೇರ ಅನುಪಾತ, ವಿಭವಾಂತರವು ವಿದ್ಯುತ್ ಪ್ರವಾಹ. ವಿ ಅಂದರೆ ಏನು ರೀ? ವಿಭವಾಂತರ. ಐ ಅಂದರೆ ವಿದ್ಯುತ್ ಪ್ರವಾಹ. ವಿಭವಾಂತರ ಹೆಚ್ಚಾದರೆ ವಿದ್ಯುತ್ ಪ್ರವಾಹ ಹೆಚ್ಚಾಗುತ್ತದೆ, ವಿಭವಾಂತರ ಕಡಿಮೆ ಆದರೆ ವಿದ್ಯುತ್ ಪ್ರವಾಹ ಕಡಿಮೆ ಆಗುತ್ತದೆ ಅನ್ನೋದನ್ನು ಇಲ್ಲಿ ನಾವು ಹೇಳ್ತೀವಿ. ವಿಭವಾಂತರವು ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿ ಇರುತ್ತದೆ. ನೆಕ್ಸ್ಟ್ ಇನ್ನೊಂದು ನಿಯಮ ವೆರಿ ಇಂಪಾರ್ಟೆಂಟ್, ಜೌಲ್ನ ಉಷ್ಣೋತ್ಪಾದನಾ ನಿಯಮ. ಜೌಲ್ ಏನು ಹೇಳ್ತಾನಪ್ಪ ಅಂದರೆ, ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣದ ವಿದ್ಯುತ್ ಪ್ರವಾಹದ ವರ್ಗಕ್ಕೆ, ವಾಹಕದ ರೋಧಕ್ಕೆ ಮತ್ತು ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿ ಇರುತ್ತದೆ. H is equal to I square R T. Very good question ಇದು, ಎರಡು ಅಂಕಕ್ಕೆ ಕೇಳುವಂಥದ್ದು. ಹೌದು, ಭಾರಿ question. H is equal to I square R T ಸೂತ್ರವನ್ನು ನೆನಪಿಟ್ಕೋಬೇಕು. ಎಚ್ ಅಂದರೆ ಏನು ರೀ? ಉಷ್ಣ. ಉಷ್ಣ ಎದಕ್ಕೆ ನೇರ ಅನುಪಾತದಲ್ಲಿರುತ್ತದೆ? I square R T. I square ಅಂದರೆ ವಿದ್ಯುತ್ ಪ್ರವಾಹದ ವರ್ಗ, ಐ ಅಂದರೆ ವಿದ್ಯುತ್ ಪ್ರವಾಹ, ವಿದ್ಯುತ್ ಪ್ರವಾಹದ ವರ್ಗಕ್ಕೆ, ಆರ್ ಅಂದರೆ ರೋಧಕ್ಕೆ, ಟಿ ಅಂದರೆ ಕಾಲಕ್ಕೆ. H is equal to I square R T ನೆನಪಿಟ್ಟರೆ ಸಾಕು. ಜೌಲ್ ಏನು ಹೇಳ್ತಾನೆ? ಎಚ್ ಅಂದರೆ ಉಷ್ಣವು, ಮಂಡಲದಲ್ಲಿರುವಂಥ ಉಷ್ಣವು ವಿದ್ಯುತ್ ಪ್ರವಾಹದ ವರ್ಗಕ್ಕೆ, ಅದರ ರೋಧಕ್ಕೆ ಮತ್ತು ಅದರ ಕಾಲಕ್ಕೆ ನೇರ ಅನುಪಾತದಲ್ಲಿ ಇರುತ್ತದೆ. ಓಮ್ನ ನಿಯಮ ಕೇಳ್ತಾನೆ, ಬಿಟ್ಟರೆ ಜೌಲ್ನ ನಿಯಮ ಫಿಕ್ಸ್ ಕ್ವಶನ್. ಇನ್ನು ಮ್ಯಾಕ್ಸ್ವೆಲ್ನ ಕಾರ್ ಸ್ಕ್ರೂ ನಿಯಮ ನಿಯಮ ಅಥವಾ ಬಲಗೈ ಹೆಬ್ಬೆರಳು ನಿಯಮ ಅಂತ ಕರಿತೀವಿ. ಅದನ್ನ ಈಗ ನೋಡೋಣ. ಒಂದು ನಿಮಿಷ. ಎಸ್, ಮ್ಯಾಕ್ಸ್ವೆಲ್ ಕಾರ್ ಸ್ಕ್ರೂ ನಿಯಮ, ಬಲಗೈ ಹೆಬ್ಬೆರಳು ನಿಯಮ ಎರಡೂ ಒಂದೇ. ಇವನೇನು ಹೇಳ್ತಾನಪ್ಪ ಅಂದರೆ, ಬಲಗೈನಲ್ಲಿ ವಿದ್ಯುತ್ ಪ್ರವಾಹ ಪರಿಸು ಪ್ರವಹಿಸುತ್ತಿರುವ ವಾಹಕವನ್ನು ಹಿಡಿದುಕೊಂಡರೆ, ಹಿಡಿದುಕೊಂಡಂತೆ ನಾವು ಭಾವಿಸಿಕೊಂಡರೆ, ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕು ದಿಕ್ಕನ್ನು ಸೂಚಿಸಿದರೆ ಉಳಿದೆಲ್ಲ ಬೆರಳುಗಳು ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸುತ್ತದೆ. ಉದಾಹರಣೆಗೆ ಇಲ್ಲಿ ನೋಡಿ, ಇದೊಂದು ವಾಹಕ, ಇದನ್ನ ನಾವು ಹಿಡ್ಕೊಂಡ್ರೆ ಹೆಬ್ಬೆರಳು ಮೇಲ್ಗಡೆ ಇರುತ್ತೆ, ವಿದ್ಯುತ್ ಪ್ರವಾಹದ ದಿಕ್ಕು. ಉಳಿದೆಲ್ಲ ಬೆರಳುಗಳು ಇದನ್ನು ಸುತ್ತ ಹಾಕಿರ್ತವೆ, ಇದು ಕಾಂತಕ್ಷೇತ್ರ. ಇದನ್ನೇ ಹೇಳ್ತಾನೆ ನಾವು, ಬಲಗೈನಲ್ಲಿ ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕವನ್ನು ಹಿಡಿದುಕೊಂಡರೆ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಮತ್ತು ಉಳಿದೆಲ್ಲ ಬೆರಳುಗಳು ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸುತ್ತವೆ.
ನೆಕ್ಸ್ಟ್ ಫ್ಲೇಮಿಂಗ್ನ ಎಡಗೈ ನಿಯಮ ಅಥವಾ ಮೋಟಾರ್ ನಿಯಮ ಅಂತ ಕರಿತೀವಿ. ಹಾಗಂದರೆ ನೋಡಿರಿ, ಎಡಗೈನ ಮೊದಲ ಮೂರು ಬೆರಳುಗಳು ಪರಸ್ಪರ ಲಂಬವಾಗಿ ಹಿಡಿದುಕೊಂಡರೆ, ಹೆಬ್ಬೆರಳು, ತೋರಬೆರಳು ಮತ್ತು ಮಧ್ಯದ ಬೆರಳು ಪರಸ್ಪರ ಲಂಬವಾಗಿ ಹಿಡಿದುಕೊಂಡರೆ ತೋರಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸುತ್ತದೆ, ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುತ್ತದೆ ಮತ್ತು ಹೆಬ್ಬೆರಳು ವಾಹಕವು ಅನುಭವಿಸುತ್ತಿರುವ ಯಾಂತ್ರಿಕ ಬಲ ಅಥವಾ ಬಲದ ದಿಕ್ಕನ್ನು ಸೂಚಿಸುತ್ತದೆ. ಈ ರೀತಿ ನಾವು ಹೇಳಬೇಕು. ಇದಿಷ್ಟು ವೆರಿ ವೆರಿ ಇಂಪಾರ್ಟೆಂಟ್ ನಿಯಮಗಳು ವಿದ್ಯಾರ್ಥಿಗಳೇ. ಎಸ್ ಎಸ್ ಎಲ್ ಸಿ ಎಕ್ಸಾಮ್ನಲ್ಲಿ ಕೇಳಬಹುದಾದ, ಕೇಳೇ ಕೇಳ್ತಾರೆ ಎರಡು ಅಂಕಕ್ಕೆ ಮುಖ್ಯ ನಿಯಮಗಳು. ಎಷ್ಟು ನಿಯಮ ಇದಾವೆ? ಪ್ರತಿಫಲನ, ವಕ್ರೀಭವನ, ಓಮ್ನ ನಿಯಮ, ಜೌಲ್ನ ನಿಯಮ, ಮ್ಯಾಕ್ಸ್ವೆಲ್ನ ನಿಯಮ, ಫ್ಲೆಮಿಂಗ್ನ ನಿಯಮ. ಇವಿಷ್ಟು ನಿಯಮಗಳ ಮಾಡಿದರೆ ಎರಡು ಅಂಕ ಫಿಕ್ಸ್. ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.